ನಿರುದ್ಯೋಗಿ ಯುವಕ ಯುವತಿಯರಿಗೆ ಪಕೋಡ ಮಾರಿ ಅನ್ನೋಕೆ ಮೋದಿ ಪ್ರಧಾನಿಯೇ ಆಗ್ಬೇಕಿತ್ತ? ಸಿಎಂ ಸಿದ್ದರಾಮಯ್ಯ. ಪ್ರಧಾನಿ ನರೇಂದ್ರ ಮೋದಿ ಹತ್ತು ವರ್ಷದಲ್ಲಿ ಕೊಟ್ಟ ಒಂದು ಆಶ್ವಾಸನೆ ಈಡೇರಿಸದ ಭಾರತೀಯರ ನಂಬಿಕೆಗಳಿಗೆ ದ್ರೋಹ ಬಗ್ದಿದ್ದು, ಕೊಟ್ಟ ಮಾತನ್ನ ಈಡೇರಿಸದ ಬಿಜೆಪಿಗೆ ಬೆಂಬಲ ನೀಡಬೇಕಾ ಇಲ್ಲವೇ ಕೊಟ್ಟ ಮಾತನ್ನ ಉಳಿಸಿಕೊಳ್ಳುವ ಕಾಂಗ್ರೆಸ್ಗೆ ಮತ ಹಾಕಬೇಕಾ ಅನ್ನೋದನ್ನ ಯೋಚಿಸಬೇಕೆಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತದಾರರಿಗೆ ಸಲಹೆ ನೀಡಿದರು. ರೇಷ್ಮೆ ನಗರಿ ಶಿಡ್ಲಘಟ್ಟ ನಗರದ ಸಾರಿಗೆ ಬಸ್ ನಿಲ್ದಾಣದಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಪರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರೋಡ್ ಶೋ ನಡೆಸಿ ಕಾಂಗ್ರೆಸ್ ನಾಯಕರು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ರವರನ್ನ ಗೆಲ್ಲಿಸಬೇಕು ಅಂತ ಮನವಿ ಮಾಡಿದ್ರು. ಬಿಜೆಪಿಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕಾಂಗ್ರೆಸ್ ಮುಖಂಡರು ವಿದೇಶಗಳಲ್ಲಿ ಇಟ್ಟಿರುವ ಕಪ್ಪು ಹಣವನ್ನು ತಂದು ಪ್ರತಿಯೊಬ್ಬರ ಖಾತೆಗೆ ಹದಿನೈದು ಲಕ್ಷ ಹಾಕ್ತೇವೆ ಎಂದು, ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೇವೆ ಅಂತ ಹೇಳಿ ಹತ್ತು ವರ್ಷಗಳಾಗಿವೆ. ಇಪ್ಪತ್ತು ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕಾಗಿತ್ತು, ಯಾವುದು ಮಾಡಲಿಲ್ಲ, ನಾಲಾಯಕ್ ಪ್ರಧಾನಿ ಅಂತ ದೂರಿದ್ರು. ಅಗತ್ಯ ವಸ್ತುಗಳ ಬೆಲೆಯನ್ನ ಇಳಿಸ್ತೇವೆ ಎಂದು, ರೈತರ ಆದಾಯ ದುಪ್ಪಟ್ಟು ಮಾಡ್ತೇವೆ ಎಂದು ಸುಳ್ಳು ಭರವಸೆಗಳನ್ನ ನೀಡುವ ಮೂಲಕ ಕರ್ನಾಟಕದ ಜನತೆಗೆ ವಂಚಿಸಿದ್ದಾರೆ. ಆದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಎಂಟು ತಿಂಗಳಲ್ಲಿ ಐದು ಪ್ರಮುಖ ಗ್ಯಾರಂಟಿ ಜಾರಿಗೊಳಿಸಿ ಕೊಟ್ಟ ಮಾತಿನಂತೆ ನಡೆದಿದ್ದೇವೆ. ಶಕ್ತಿ ಯೋಜನೆ ಮೂಲಕ ಇಲ್ಲಿಯವರೆಗೂ ಸಾವಿರದ ಶಕ್ತಿ ಯೋಜನೆ ಮೂಲಕ ಇಲ್ಲಿಯವರೆಗೂ ನೂರ ತೊಂಬತ್ತೆರಡು ಕೋಟಿ ಮಹಿಳೆಯರು ಉಚಿತ ಪ್ರಯಾಣ ಮಾಡಿದ್ದಾರೆ. ಗೃಹಜ್ಯೋತಿ ಉಚಿತ ವಿದ್ಯುತ್ ತೊಂಬತ್ತರಷ್ಟು ಕಡಿಮೆ ಬಳಸಿದ್ದಾರೆ. ಒಂದು ಪಾಯಿಂಟ್ ಒಂದು ಎಂಟು ಲಕ್ಷ ಕೋಟಿ ಯಜಮಾನಿಯರಿಗೆ ಎರಡು ಸಾವಿರ ನಗದು ಹಣ ನೀಡಲಾಗ್ತಿದೆ ಅಂತ ಹೇಳಿದ್ರು. ರಾಜ್ಯದ ಜನತೆ ಹಸಿವಿನಿಂದ ಬಳಲಬಾರದು ಅಂತ ಅನ್ನಭಾಗ್ಯದಡಿ ಹತ್ತು ಕೆಜಿ ಅಕ್ಕಿ ನೀಡಲು ಮುಂದಾದ ವೇಳೆ ಕೇಂದ್ರ ಸರ್ಕಾರ ಅಡ್ಡಗಾಲು ಹಾಕಿ ಬಡವರಿಗೆ ಅನ್ಯಾಯ ಮಾಡಿದೆ. ರಾಜ್ಯ ಸರ್ಕಾರ ಮಾತು ಕೊಟ್ಟಂತೆ ಐದು ಕೆಜಿ ಅಕ್ಕಿ ಬದಲಿಗೆ ನೂರ ಎಪ್ಪತ್ತು ರೂಪಾಯಿ ಹಣ ನೀಡ್ತಿದ್ದೇವೆ. ಆದರೆ ರೈತರ ಒಂದು ರೂಪಾಯಿ ಸಾಲ ಮನ್ನಾ ಮಾಡದ ಪ್ರಧಾನಿ ಮೋದಿ ಸರ್ಕಾರವು ಶ್ರೀಮಂತರ ಹದಿನಾರು ಲಕ್ಷ ಕೋಟಿ ರೂಪಾಯಿಗಳ ಸಾಲ ಮನ್ನಾ ಮಾಡಿದೆ ಅಂತ ಟೀಕಿಸಿದ್ರು. ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದಲ್ಲಿ ನ್ಯಾಯಪತ್ರದಡಿ ಇಪ್ಪತ್ತೈದು ಗ್ಯಾರಂಟಿ ಘೋಷಿಸಿದೆ. ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ಕೊಟ್ಟರೆ ಬಡ ಕುಟುಂಬದ ಯಜಮಾನನಿಗೆ ಕೇಂದ್ರದ ಕಾಂಗ್ರೆಸ್ ಸರ್ಕಾರ ಜಾರಿಗೆ ಬಂದಲ್ಲಿ ಒಂದು ಲಕ್ಷ ಕೊಡಲಿದೆ. ಜಾತಿ ಗಣತಿ, ಕಾರ್ಮಿಕ ನ್ಯಾಯ, ರೈತ ನ್ಯಾಯ ಹಾಗೂ ಸಾಲ ಮನ್ನಾ ಇನ್ನೂ ಹಲವು ಭರವಸೆಗಳನ್ನು ಈಡೇರಿಸಲಿದೆ. ಕೋಲಾರ ಕ್ಷೇತ್ರದ ಅಭ್ಯರ್ಥಿ ಗೌತಮ್ ರವರಿಗೂ ಹಾಗೂ ಚಿಕ್ಕಬಳ್ಳಾಪುರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾ ರಾಮಯ್ಯ ಅವರನ್ನ ಗೆಲ್ಲಿಸುವಂತೆ ಕರೆ ನೀಡಿದರು. ನರೇಂದ್ರ ಮೋದಿಯವರು ಹಿಂದಿನ ಚುನಾವಣೆಯಲ್ಲಿ ಯಾವ ಕಾರಣಕ್ಕೂ ಅಧಿಕಾರಕ್ಕೆ ಬರೋದಿಲ್ಲ, ಒಂದ್ ವೇಳೆ ಪ್ರಧಾನಿಯಾದ್ರೆ ದೇಶ ಬಿಡ್ತೇನೆ ಹಾಗೂ ಮುಂದಿನ ಜನ್ಮದಲ್ಲಿ ಮುಸಲ್ಮಾನರ ಹೊಟ್ಟೆಯಲ್ಲಿ ಹುಟ್ಟುತ್ತೇನೆ ಅಂತ ಹೇಳಿದ ದೇವೇಗೌಡ್ರೆ, ನಿಮ್ಮ ಜಾತ್ಯತೀತತೆ ಏನಾಯ್ತು? ಕೇವಲ ನಿಮ್ಮ ಕುಟುಂಬದ ಉಳಿವಿಗೋಸ್ಕರ, ಸ್ವಾರ್ಥಕ್ಕೋಸ್ಕರ ಇಂದು ಕೋಮುವಾದಿ ಪಕ್ಷ ಬಿಜೆಪಿಯೊಂದಿಗೆ ಶಕ್ಯ ಬೆಳೆಸಲು ನಾಚಿಕೆ ಆಗಲ್ವಾ ಅಂತ ಪ್ರಶ್ನಿಸಿದ್ರು. ಈ ಸಂದರ್ಭದಲ್ಲಿ ಆಹಾರ ಸಚಿವ ಕೆಎಚ್ ಮುನಿಯಪ್ಪ, ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ಕೋಲಾರ ಉಸ್ತುವಾರಿ ಸಚಿವ ಭೈರತಿ ಸುರೇಶ್, ಕೆಪಿಸಿಸಿ ಉಪಾಧ್ಯಕ್ಷ ವಿ ಮುನಿಯಪ್ಪ, ಕೋಲಾರ ಕ್ಷೇತ್ರದ ಅಭ್ಯರ್ಥಿ ಗೌತಮ್, ಮೇಲ್ಮನೆ ಸದಸ್ಯರಾದ ನಜೀರ್ ಅಹಮದ್, ಮೇಲ್ಮನೆ ಸದಸ್ಯ ಸಲೀಂ ಅಹಮದ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಕೇಶವರೆಡ್ಡಿ, ಡಾಕ್ಟರ್ ಶಶಿಧರ್ ಮುನಿಯಪ್ಪ, ಕಾಂಗ್ರೆಸ್ ಮುಖಂಡರಾದ ರಾಜೀವ್ ಗೌಡ, ಆಂಜಿನಪ್ಪ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೀವ್ ಗೌಡ, ಚಿಲಕಲನೇರ್ಪು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೃಷ್ಣಾರೆಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ನಂದಿರಾಜೇಶ್ ಶಿಡ್ಲಘಟ್ಟ.
ಹಿರಿಯ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಅವರೇ, ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರಾದಂಥ ಸುಧಾಕರ್ ಅವರೇ, ಕೋಲಾರ ಉಸ್ತುವಾರಿ ಸಚಿವರಾದಂಥ ಶ್ರೀ ಬೈರತಿ ಸುರೇಶ್ ಅವರೇ, ನಮ್ಮ ಅಭ್ಯರ್ಥಿ ಗೌತಮ್ ಅವರೇ, ರಾಜೀವ್ ಗೌಡ ಅವರೇ, ಪುಟ್ಟ ಅಂಜನಪ್ಪ ಅವರೇ, ಶಶಿಧರ ಮುನಿಯಪ್ಪ ಅವರೇ, ಮೇಲ್ಮನೆಯ ಸದಸ್ಯರಾದಂಥ ನಸೀರ್ ಅಹಮದ್ ಅವರೇ, ಇನ್ನೊಬ್ಬರು ಮೇಲ್ಮನೆಯಲ್ಲಿ ಸದಸ್ಯರು ಹಾಗೂ ಸಚೇತಕರು ಆದಂತ ಶ್ರೀ ಸಲೀಂ ಅಹಮದ್ ಅವರೇ, ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂತ ಕೇಶವ ರೆಡ್ಡಿ ಅವರೇ, ಇತರ ಎಲ್ಲ ನಮ್ಮ ಪಕ್ಷದ ಮುಖಂಡರೇ, ಇಲ್ಲಿ ಇಷ್ಟೊಂದು ಉತ್ಸಾಹದಿಂದ ಸೇರಿರ್ತಕ್ಕಂಥ ಎಲ್ಲ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ತಾಯಂದಿರೇ, ಯುವಕ ಮಿತ್ರರೇ, ಮಾಧ್ಯಮದ ಎಲ್ಲ ಗೆಳೆಯರೇ, ಇವತ್ತು ನಿಮ್ಮನ್ನೆಲ್ಲ ಭೇಟಿ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪರವಾಗಿ ನಿಮ್ಮ ಮತ ಯಾಚನೆಗೋಸ್ಕರ ಬಂದಿದ್ದೀವಿ. ಈ ಚುನಾವಣೆ ಬಹಳ ಮಹತ್ವದ ಚುನಾವಣೆ. ಯಾಕಂತಂದ್ರೆ ಇನ್ನು ಐದು ವರ್ಷಗಳ ಅವಧಿಗೆ ಕೇಂದ್ರದಲ್ಲಿ ಯಾರು ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಬೇಕು ಅಂತಕ್ಕಂಥ ತೀರ್ಮಾನ ಮಾಡ್ತಕ್ಕಂಥದ್ದು. ಹತ್ತು ವರ್ಷಗಳಿಂದ ಬಿಜೆಪಿಯ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿಯವರು ಅನೇಕ ಭರವಸೆಗಳನ್ನ ಕೊಟ್ಟಿದ್ದರು. ಈ ಹತ್ತು ವರ್ಷಗಳಾದರೂ ಕೂಡ ನರೇಂದ್ರ ಮೋದಿಯವರು ಕೊಟ್ಟಿದ್ದಂತ ಭರವಸೆಗಳನ್ನ ಈಡೇರಿಸಿದಾರಾ ಇಲ್ವಾ ಅಂತಕ್ಕಂಥದ್ದನ್ನು ತಾವೆಲ್ಲ ವಿಚಾರ ಮಾಡಿ.
ನರೇಂದ್ರ ಮೋದಿ ಅವರು ಹೇಳಿದ್ರು, ದೇಶದಲ್ಲಿ ಕಪ್ಪು ಹಣ ಇದೆ, ಕಾಂಗ್ರೆಸ್ಸಿನ ಲೀಡರ್ಗಳು, ಬೇರೆ ಬೇರೆ ಶ್ರೀಮಂತರುಗಳು ಅಲ್ಲೆಲ್ಲ ಕಪ್ಪು ಹಣ ಇಟ್ಟಿದ್ದಾರೆ, ಭ್ರಷ್ಟಾಚಾರದ ಹಣನ. ಅದಕ್ಕೋಸ್ಕರ ಆ ಹಣನೆಲ್ಲ ವಾಪಸ್ ತಗೊಬರ್ತೀನಿ ನಾನು. ಆ ನೂರು ದಿನಗಳಲ್ಲಿ ವಾಪಸ್ ತಗೊಬಂದು ಎಲ್ಲರ ಅಕೌಂಟ್ಗಳಿಗೆ ಹದಿನೈದು ಲಕ್ಷ ಹದಿನೈದು ಲಕ್ಷ ಹದಿನೈದು ಲಕ್ಷ ಇಡ್ ಜಮಾ ಮಾಡ್ತೀನಿ ಅಂತ ಹೇಳಿದ್ರು ಅವ್ರ ಅಕೌಂಟ್ಗಳಿಗೆ. ಹತ್ತು ವರ್ಷ ಆಯ್ತು, ಹತ್ತು ವರ್ಷಗಳಾಯ್ತು. ಹತ್ತು ವರ್ಷ ಆದ್ರೂ ಕೂಡ ನೀವು ಹದಿನೈದು ರೂಪಾಯಿನೂ ಕೂಡ ಯಾರ ಅಕೌಂಟ್ಗೂ ಹಾಕ್ಲಿಲ್ಲ. ನಿಮ್ಗೆಲ್ಲ ಹದಿನೈದು ಹದಿನೈದು ಲಕ್ಷ ಬಂದಿದ್ಯಾ? ಬಂದಿದ್ಯಾ ಹದಿನೈದು ಲಕ್ಷ? ಮತ್ ನರೇಂದ್ರ ಮೋದಿ ಹತ್ತು ವರ್ಷ ಆಡಳಿತ ಮಾಡಿ ಸುಳ್ಳು ಹೇಳಿದ್ರು ಅಲ್ವಾ? ಆಮೇಲೆ ಈ ದೇಶದ ನಿರುದ್ಯೋಗಿ ಯುವಕ ಯುವತಿಯರಿಗೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೇನೆ, ಎರಡು ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೇನೆ, ನಿರುದ್ಯೋಗದ ಸಮಸ್ಯೆಯನ್ನ ಬಗೆಹರಿಸ್ತೇನೆ ಅಂತ ಹೇಳಿ ಜನರಿಗೆ ಆಶ್ವಾಸನೆ ಕೊಟ್ಟು ಭ್ರಮಾಲೋಕವನ್ನ ಸೃಷ್ಟಿ ಮಾಡಿದ್ರು. ಈಗ ಹತ್ತು ವರ್ಷಗಳಾಯ್ತು. ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಅಂತಂದ್ರೆ ಇಪ್ಪತ್ತು ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕಾಗಿತ್ತು ನರೇಂದ್ರ ಮೋದಿ ಅವರು. ಈಗ ಏನಾದರೂ ಯುವಕರಿಗೆ ಕೆಲಸ ಕೊಟ್ಟಿದಾರ? ಉದ್ಯೋಗ ಸೃಷ್ಟಿ ಮಾಡಿದ್ರ? ಆ ಯುವಕರು ಉದ್ಯೋಗ ಕೊಡಿ ಅಂತ ಕೇಳಿದ್ರೆ ಪಕೋಡ ಮಾರಕ್ ಹೋಗಿ ಅಂತ ಹೇಳೋದು. ಪಾಪ post graduation, graduation, B M B B S, B Com ಮಾಡಿರ್ತಕ್ಕಂಥ ಅನೇಕ ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಪ ಪಕೋಡ ಮಾರಕ್ ಹೋಗಿ ಅಂತೇಳಿ ಅತ್ಯಂತ ಬೇಜವಾಬ್ದಾರಿಯ ಹೇಳಿಕೆಯನ್ನ ನರೇಂದ್ರ ಮೋದಿಯವರು ಕೊಟ್ಟರು. ಇವರು ಈ ದೇಶದ ಪ್ರಧಾನಿಯ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಲಾಯಕ ಅಥವಾ ನಾಲಾಯಕ ಅಂತಕ್ಕಂಥದ್ದು ತೀರ್ಮಾನ ಮಾಡಿ. ಅವರು ನಾಲಾಯಕ್ ಅಂತ ಅಂದ್ಮೇಲೆ ಅವ್ರ ಪಾರ್ಟಿಗೆ ಓಟ್ ಹಾಕ್ತೀರಾ? ಓಟ್ ಹಾಕ್ಬಾರದು, ಓಟ್ ಹಾಕ್ಬಾರದು. ಆಮೇಲೆ ಇಲ್ಲಿ ಬಹಳ ಜನ ರೈತರಿದ್ದೀರಿ. ರೈತರ ಆದಾಯವನ್ನ ದುಪ್ಪಟ್ಟು ಮಾಡ್ತೀನಿ, ಎರಡು ಪಟ್ಟು ಹೆಚ್ಚು ಮಾಡ್ತೀನಿ ಅಂತ ಹೇಳಿದ್ರು. ಅಂದ್ರೆ ಒಂದು ಲಕ್ಷ ರೂಪಾಯಿ ಆದಾಯ ಬರ್ತಾ ಇದ್ರೆ ರೈತರಿಗೆ ಅದು ಎರಡು ಲಕ್ಷ ಬರೋ ರೀತಿ ಮಾಡ್ತೀನಿ ಅಂತ ಹೇಳಿದ್ರು. ಮೂರನೇದೇನಪ್ಪಾ ಅಂತಂದ್ರೆ ಎಲ್ಲ ಅಗತ್ಯ ವಸ್ತುಗಳ ಅಗತ್ಯ ವಸ್ತುಗಳ ಬೆಲೆಯನ್ನ ಕಡಿಮೆ ಮಾಡ್ತೀನಿ, ಕಮ್ಮಿ ದುಡ್ಡಿನಲ್ಲಿ ಕಮ್ಮಿ ದರದಲ್ಲಿ ಆಹಾರ ಪದಾರ್ಥಗಳು ಸಿಕ್ಕ ರೀತಿ ಮಾಡ್ತೀನಿ, ಗೊಬ್ಬರ ಸಿಕ್ಕಾಗ ಮಾಡ್ತೀನಿ, ಅಡಿಗೆ ಎಣ್ಣೆ ಸಿಕ್ಕಾಗ ಮಾಡ್ತೀನಿ, ಪೆಟ್ರೋಲ್ ಕಡಿಮೆ ದುಡ್ಡಿನಲ್ಲಿ ಸಿಕ್ಕಾಗ ಮಾಡ್ತೀನಿ, ಡೀಸೆಲ್ ಕಡಿಮೆ ಎಣ್ಣೆ ಕಮ್ಮಿ ದುಡ್ಡಿನಲ್ಲಿ ಸಿಕ್ಕಾಗ ಮಾಡ್ತೀನಿ, ಜೊತೆಗೆ ಗ್ಯಾಸ್ ಸಿಲಿಂಡರ್ ಅವು ಕೂಡ ಕಡಿಮೆ ದುಡ್ಡಿನಲ್ಲಿ ಸಿಕ್ಕಾಗ ಮಾಡ್ತೀನಿ. ನಿಮಗೆ ಹೇಳ್ತೀನಿ ನಿಮಗೆ ಹೇಳ್ತೀನಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಾಗ ಒಂದು ಡೀಸೆಲ್ ಒಂದು ಲೀಟರ್ ಡೀಸೆಲ್ ಬೆಲೆ ಐವತ್ತೇಳು ರೂಪಾಯಿ ಇತ್ತು. ಇವತ್ತು ತೊಂಬತ್ತೈದು ರೂಪಾಯಿ ಆಗಿದೆ. ಪೆಟ್ರೋಲ್ ಬೆಲೆ ಪೆಟ್ರೋಲ್ ಬೆಲೆ ಈ ಆರೋಗ್ಯ ಇನ್ಶೂರೆನ್ಸ್ ಇಪ್ಪತ್ತೈದು ಲಕ್ಷದವರೆಗೆ ಆರೋಗ್ಯ ಇನ್ಶೂರೆನ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಯಾವುದೇ ಹಾಸ್ಪಿಟಲ್ ಯಾವುದೇ ಹಾಸ್ಪಿಟಲ್ ಅಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷದವರೆಗೆ ಇನ್ಶೂರೆನ್ಸ್ ಮಾಡಿಕೊಡ್ತಕ್ಕಂಥದ್ದು. ನಿರುದ್ಯೋಗಿ ಯುವಕರಿಗೆ ಒಂದು ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದನ್ನ ಘೋಷಣೆ ಮಾಡಿದ್ದಾರೆ. ಅದರಿಂದ ಯಾರು ಓಟ್ ಹಾಕ್ಬೇಕು ಹೇಳಿ? ಸುಳ್ಳು ಹೇಳೋರ್ಗ, ನಿಜವಾಗಿ ಜಾರಿ ಮಾಡ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿಗ ಕಾಂಗ್ರೆಸ್ ಪಾರ್ಟಿಗ ಅದಕ್ಕೆ ಕಾಂಗ್ರೆಸ್ ಪಾರ್ಟಿಯಿಂದ ಒಬ್ಬ ಯುವಕ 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 ಒಬ್ಬ ಯುವಕ ಗೌತಮ್, ಬಿ ಗ್ರಾಜುಯೇಟ್, ರಾಜಕೀಯ ಮನೆತನದಿಂದ ಬಂದಂತವರು, ಅವ್ರ ತಂದೆನೂ ಕೂಡ ಬೆಂಗಳೂರಿನ ಮೇಯರ್ ಆಗಿದ್ದಂತವ್ರು, ಅಂತ ಕುಟುಂಬದಿಂದ ಬಂದು N S U I, Youth Congress, ಈಗ ಜಿಲ್ಲಾ ಅಧ್ಯಕ್ಷ, ಇಷ್ಟೆಲ್ಲ ಪಕ್ಷದಲ್ಲಿ ನಿಷ್ಠಾವಂತನಾಗಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಕಾಂಗ್ರೆಸ್ಸಿನ ಕಟ್ಟಾಳುಗೆ ನಾವು ನಾವು ಟಿಕೆಟ್ ಅನ್ನ ಕೊಟ್ಟಿದ್ದೀವಿ. ಕಳೆದ ಬಾರಿ ಇಪ್ಪತ್ತೇಳು ಜನ ಇಪ್ಪತ್ತೈದು ಜನ ಬಿಜೆಪಿಯವರು, ಸುಮಲತಾ ಒಬ್ರು, ಆಮೇಲೆ ಪ್ರಜ್ವಲ್ ರೇವಣ್ಣ ಅವರಿಬ್ರು ಸೇರ್ಕೊಂಡಿದ್ದಾರೆ. ಈಗ ಹಾವು ಮುಂಗುಸಿ ತರ ಇದ್ರು ಜೆಡಿಎಸ್ ಬಿಜೆಪಿಯವರು, ಆ ಹಾವು ಮುಂಗುಸಿ ತರ ಇದ್ರು. ಈಗ ದೇವೇಗೌಡ ನರೇಂದ್ರ ಮೋದಿಯನ್ನ ಹಾಡಿ ಹೊಗಳಿ ಏನ್ ಭಾಯಿ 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 ನಂಬ್ತೀರ ಇವ್ರನ್ನ?
ಆ ಮಾತೃಪೂರ್ಣ, ಇವೆಲ್ಲ ಕಾರ್ಯಕ್ರಮಗಳನ್ನ ನಾವು ಮಾಡದವು, ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದವು. ಅದೇ ಬಿಜೆಪಿಯವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಮ್ಯಾನಿಫೆಸ್ಟೋ ಹೊರಡಿಸಿದ್ರು. ಆರ್ನೂರು ಭರವಸೆಗಳನ್ನ ಕೊಟ್ಟರು. ಆರ್ನೂರು ಭರವಸೆಗಳಲ್ಲಿ ಹತ್ತು ಪರ್ಸೆಂಟ್ ಭರವಸೆಗಳನ್ನು ಕೂಡ ಈಡೇರಿಸಲಿಲ್ಲ. ಬಹಳ ಮುಖ್ಯವಾಗಿ ಹೇಳಿದ್ದದ್ದು, ಒಂದು ಲಕ್ಷದವರೆಗೆ ರೈತರ ಸಾಲ ಮನ್ನಾ ಮಾಡ್ತೀವಿ, ಮೊದಲನೇ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತಿನವರಿಗೆ ಅವ್ರ ಅಧಿಕಾರದಲ್ಲಿರೋವರಿಗೆ ಒಂದ್ ರೂಪಾಯಿ ಸಾಲ ಮನ್ನಾ ಮಾಡಲಿಲ್ಲ. ಏನಾದರೂ ಸಾಲ ಮನ್ನಾ ಮಾಡಿದ್ರೆ ಕೇಂದ್ರದಲ್ಲಿ ಮನಮೋಹನ್ ಸಿಂಗ್ ಅವರ ಸರ್ಕಾರ, ಕರ್ನಾಟಕದಲ್ಲಿ ನಮ್ ಸರ್ಕಾರ, ನರೇ ಮನಮೋಹನ್ ಸಿಂಗ್ ಅವರು ಮನಮೋಹನ್ ಸಿಂಗ್ ಅವರು ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನ ಸಾಲ ಮನ್ನಾ ಮಾಡಿದ್ರು. ನಾನು ಐವತ್ತು ಸಾವಿರ ರೂಪಾಯಿವರೆಗೆ ಇಪ್ಪತ್ತೇಳು ಲಕ್ಷ ರೈತರಿಗೆ ಎಂಟು ಸಾವಿರದ ನೂರ ಅರವತ್ತೈದು ಕೋಟಿ ಮನ್ನಾ ಮಾಡಿದೆ. ಇವರು ರೈತರ ಸಾಲ ಮನ್ನಾ ಮಾಡಕ್ಕಾಗ್ಲಿಲ್ಲ, ರೈತರ ಸಾಲ ಮನ್ನಾ ಮಾಡಕ್ಕಾಗ್ಲಿಲ್ಲ. ಆದ್ರೆ ಯಾರು ಸಾಲ ಮನ್ನಾ ಮಾಡಿದ್ರು ಇವರು? ಅಂಬಾನಿ, ಅದಾನಿ, ಟಾಟಾ, ಬಿರ್ಲಾ ಇಂಥವ್ರ ಸಾಲ ಹದಿನಾರು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ರು. ಹದಿನಾರು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ರು. ಅದಕ್ಕೆ ಅಖಿಲ ಭಾರತ ಕಾಂಗ್ರೆಸ್ ಪಾರ್ಟಿಯವರು ಐದು ಗ್ಯಾರಂಟಿಗಳನ್ನ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಸೈನ್ ಮಾಡಿ ಮನೆ ಮನೆಗೆ ಹಂಚಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅವ್ರು ಹೇಳಿದ್ದಾರೆ, ನಾವು ಅಧಿಕಾರಕ್ಕೆ ಬಂದ್ರೆ, ಕಾಂಗ್ರೆಸ್ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ, ಬಂದ ತಕ್ಷಣ ರೈತರ ಎಲ್ಲಾ ಸಾಲವನ್ನು ಮನ್ನಾ ಮಾಡ್ತೇವೆ, ಎಲ್ಲ ಸಾಲ ಮನ್ನಾ ಮಾಡ್ತೀವಿ. ರೈತರು ಬೆಳೆದಂತ ಬೆಳೆಗಳಿಗೆ ಸ್ವಾಮಿನಾಥನ್ ವರದಿ ಪ್ರಕಾರ ಎಷ್ಟು ರೂಪಾಯಿ ಖರ್ಚಾಗಿರ್ತದೆ ಅದರ ಐವತ್ತು ಪರ್ಸೆಂಟ್ ಹೆಚ್ಚಾಗಿ ಕೊಡ್ತೀವಿ ಅಂತೇಳಿ ತೀರ್ಮಾನ ಮಾಡಿದ್ದಾರೆ.
ಏನು ಮಾಡ್ತಾ ಇಲ್ಲ. ಏನೋ ಮಾಡಿದಾರಾ? ಇಲ್ಲ, ಯುವಕರು ನಿಮಗ್ ಗೊತ್ತಿರ್ತದೆ. ಹತ್ತು ವರ್ಷಕ್ಕಿಂತ ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲಿ ಎಲ್ಲ ಗ್ರಾಮೀಣ ಭಾಗದ ಪ್ರದೇಶ ಶಿಡ್ಲಘಟ್ಟ ಕಾನ್ಸ್ಟಿಟ್ಯೂನ್ಸಿ ಪ್ರತಿಯೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಅರಿವಿದೆ. ನರೇಗಾ ಕಾರ್ಯಕ್ರಮಗಳು ಬಂತು. ಮನಮೋಹನ್ ಸಿಂಗ್ ಅವರು ಪ್ರಧಾನ ಮಂತ್ರಿಗಳು ಪ್ರತಿಯೊಬ್ಬ ಕೂಲಿ ಕಾರ್ಮಿಕನಿಗೆ ಮುನ್ನೂರು ರೂಪಾಯಿ ಭತ್ಯೆ ಫಿಕ್ಸ್ ಮಾಡಿ ನೂರು ದಿನಗಳ ಕಾಲ ಕೂಲಿ ಕೊಟ್ಟು ಆ ಕೂಲಿ ಹಣ ನೇರವಾಗಿ ಕೂಲಿ ಕಾರ್ಮಿಕ ಅಕೌಂಟ್ಗೆ ಹಾಕ್ಬೇಕು ಅಂತೇಳಿ ಪ್ರತಿಯೊಬ್ಬರು ನಾವು ಜೀರೋ ಅಕೌಂಟ್ ಓಪನ್ ಮಾಡಿದ್ರೆ ಇಲ್ವೋ? ಕೂಲಿ ಕಾರ್ಮಿಕರೆಲ್ಲ ಮಾಡ್ಲಿಲ್ವಾ? ಅದೇ ಅಕೌಂಟ್ಗಳನ್ನ ಅವ್ರು ಬಳಸ್ಕೊಂಡು ಜನ್ಧನ್ ಅಕೌಂಟ್ ಅಂತೇಳಿ ಹೊಸ ಒಂದ್ ಹೆಸರು ಕೊಟ್ಬಿಟ್ರು ಮೋದಿ ಅವರು. ಅಷ್ಟೇ ಅವ್ರು ಸಾಧನೆ ಮಾಡಿದ್ದು.
ಹತ್ತು ವರ್ಷದಿಂದ ಹಿಂದೆ ನೀವೇನಾದ್ರೂ ಬ್ಯಾಂಕ್ ಅಲ್ಲಿ ಹಣ ಇಟ್ರೆ, ಏನಾರ ನೀವು ಒಂದ್ ಲಕ್ಷನ ಐವತ್ ಸಾವಿರ ಇಪ್ಪತ್ ಸಾವಿರ ಇದ್ರೆ ಒಂದ್ ವರ್ಷವರೆಗೂ ನೀವೇನು ತಗೊಳ್ಳಿಲ್ಲ ಅಂದ್ರೆ ಸಾವಿರ ಎರಡ್ ಸಾವಿರ ನಿಮ್ಗೆ ಜಾಸ್ತಿ ಆಗ್ತಾ ಇತ್ತು. ಆಗ್ತಾ ಇತ್ತಾ ಇಲ್ವಾ? ಆದ್ರೆ ಇವಾಗ ನೀವು ಬ್ಯಾಂಕ್ ಅಲ್ಲಿ ಅಕೌಂಟ್ ಅಲ್ಲಿ ದುಡ್ಡು ಇಡ್ರಿ, ಲಕ್ಷ ಐವತ್ ಸಾವಿರ ಇಟ್ರೆ ತಿಂಗಳ ನೂರು ಇನ್ನೂರು ಐನೂರು ಕಟ್ಟಾಗ್ತಾ ಇರ್ತಾರೆ. ಎಲ್ಲಿ ನೋಡು ಕತ್ರಿ ಹಾಕ್ತಾನೆ ಇರ್ತಾರೆ. ಏನಕ್ಕೆ ಹಾಕ್ತಾ ಇರ್ತಾರೆ ಅಂದ್ರೆ ಈ ದೇಶದ ಪ್ರಜೆಗಳ ಜೋಬಲ್ಲಿ ದುಡ್ಡು ಉಳಿಯುವಂತದ್ದು ಬಿಜೆಪಿ ಅವ್ರಿಗೆ ಯಾರಿಗೂ ಇಷ್ಟ ಇಲ್ಲ. ಬರೀ.